ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಚಾರ ವಿಶ್ಲೇಷಣೆಯಲ್ಲಿ ಸೌಜನ್ಯ ವಿಚಾರಣೆಗೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣನವರ್ ಅವರು ಬಿಡುಗಡೆಗೊಳಿಸಿದಂತಹ ಒಂದು ಚಿತ್ರಣವು ಎಲ್ಲರನ್ನ ಎಲ್ಲರ ದೃಷ್ಟಿಯನ್ನ ಆ ಒಂದು ಕಡೆಗೆ ನೆಟ್ಟಿದೆ. ಯಾವ ರೀತಿಯಲ್ಲಿ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಹನ್ನೆರಡು ವರ್ಷಗಳ ಹಿಂದೆ ಯಾವುದೆಲ್ಲ ವಿಚಾರಗಳು ನಡೆದಿರ್ಬೋದು, ಈ ಒಂದು ತನಿಖೆಗೆ ಯಾವುದೆಲ್ಲ ವಿಚಾರಗಳು ಸಹಾಯಕವಾಗಬಹುದು, ಸಂತೋಷ್ ರಾವ್ ಅವರೇ ಆರೋಪಿಯ ಅಥವಾ ಸಂತೋಷ್ ರಾವ್ ಅವರು ಈ ಒಂದು ಕೃತ್ಯವನ್ನ ನಡೆಸಲು ಅವರಿಂದ ಈ ಒಂದು ಸನ್ನಿವೇಶ ಕ್ರಿಯೇಟ್ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯವಿದೆ ಅಥವಾ ಸಾಧ್ಯವಿಲ್ಲ, ಅಥವಾ ಸೌಜನ್ಯ ಪ್ರಕರಣದಲ್ಲಿ ಇನ್ನು ಈ ನಾಲ್ಕು ಮಂದಿ ಆರೋಪಿಗಳು ಅಂತ ಹೇಳ್ತಾ ಇದ್ರು, ಅವರಿಂದ ಯಾವ ರೀತಿಯಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧವಿದೆ ಅಥವಾ ಯಾವುದು ಅಸಾಧ್ಯ ಯಾವುದು ಅಸಾಧ್ಯ ಅನ್ನುವಂತಹ ಒಂದು ರೀತಿಯಲ್ಲಿನ ಒಂದು ವಿಡಿಯೋ ಚಿತ್ರೀಕರಣವನ್ನ ಅತ್ಯಂತ ಸುಂದರವಾಗಿ ಜನರ ಮನಮುಟ್ಟುವಂತೆ ಮಾಡಿದ್ದಾರೆ. ಈ ಒಂದು ವಿಡಿಯೋನ ನಿನ್ನೆ ವೀಕ್ಷಣೆ ಮಾಡದೆ ಈ ಒಂದು ವಿಚಾರ ನಿಮ್ಮ ಮುಂದೆ ತರಬೇಕು ಅಂತ ಅನಿಸ್ತು. ಬಹಳಷ್ಟು ಒಂದು ಹೆಮ್ಮೆ ವಿಚಾರ. ಯಾಕಂತಂದ್ರೆ ಪೊಲೀಸ್ ವ್ಯವಸ್ಥೆಗೆ ಇದೊಂದು ಆ ಏನ್ ಹೇಳ್ಬೇಕು, ಒಂದು ತಿರುಗೇಟು ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಈ ಒಂದು ವಿಚಾರದಲ್ಲಿ ಪೊಲೀಸ್ ವ್ಯವಸ್ಥೆ ಅತ್ಯಂತ ಹೀನಾಯವಾಗಿ ಕಾರ್ಯ ನಿರ್ವಹಿಸ್ತಾ ಇತ್ತು. ಯಾಕಂತಂದ್ರೆ ಸೌಜನ್ಯ ಹೋರಾಟದಲ್ಲಿ ಇಷ್ಟೊಂದು ಹೋರಾಟಗಳು ಗಂಭೀರ ರೂಪವನ್ನು ಪಡೆದುಕೊಳ್ತಾ ಇದ್ರು ಪೊಲೀಸ್ ವ್ಯವಸ್ಥೆ ನಿದ್ದೆ ಮಾಡದಂತೆ ತೋಚ್ತಾ ಇತ್ತು. ಸೊ ಈ ಒಂದು ವಿಚಾರದಲ್ಲಿ ಗಿರೀಶ್ ಮಟ್ಟಣ್ಣನವರ ಎಂಟ್ರಿ ಆಗ್ತಿದ್ದಂತೆ ಸೌಜನ್ಯ ಪರ ಹೋರಾಟಗಾರಿಗೆ ಅದೇನೋ ಹುಮ್ಮಸ್ಸು ಬಂದಂತೆ ಅನಿಸ್ತಾ ಇದೆ. ಯಾಕಂತಂದ್ರೆ ಹೊಸ ಇನ್ವೆಸ್ಟಿಗೇಷನ್ ಎನ್ನುವಂತಹ ಒಂದು ಪ್ರೈವೇಟ್ ಇನ್ವೆಸ್ಟಿಗೇಟರ್ ಆಗಿ, ಪ್ರೈವೇಟ್ ಆಗಿ ಯಾವ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಬಹುದು ಎನ್ನುವಂತಹ ಒಂದು ರೀತಿಯಲ್ಲಿ ಗಿರೀಶ್ ಮಟ್ಟಣ್ಣನವರು, ಯಾಕಂತಂದ್ರೆ ಓರ್ವ ಪೊಲೀಸ್ ಅಧಿಕಾರಿಯಾಗಿ ಈ ಒಂದು ಇನ್ವೆಸ್ಟಿಗೇಷನ್ ಅನ್ನ ತನ್ನ ಮೂಲಕ ಯಾವ ರೀತಿಯಲ್ಲೆಲ್ಲ ಮಾಡ್ಬೋದು ಎನ್ನುವಂತಹ ಒಂದು ಚಿತ್ರಣವನ್ನ ನಿನ್ನೆ ಕುಡ್ಲ ರಾಂಪೇಜ್ ಅಲ್ಲಿ ಬಿಡುಗಡೆ ಮಾಡಲಾಗಿತ್ತು. ನೋಡ್ಬಿಟ್ಟು ಅನಿಸ್ತು, ಯಾಕಪ್ಪ ಈ ಒಂದು ಪೊಲೀಸ್ ವ್ಯವಸ್ಥೆ ಇದೆ, ಇಂತಹ ಗಿರೀಶ್ ಮಟ್ಟಣ್ಣನವರಂತಹ ಓರ್ವ ಅಧಿಕಾರಿಗೆ ಇಂತಹ ಒಂದು ಕೇಸನ್ನ ಅಂದೇ ನೀಡಿದ್ರೆ ಯಾವತ್ತೋ ಬಗೆಹರಿ ಬಗೆಹರಿಯಬೇಕಾದಂತಹ ಒಂದು ಕೇಸ್ ಆಗಿದ್ದು. ಇನ್ನೂ ಕಾಲ ಮಿಂಚಿಲ್ಲ. ಕರ್ನಾಟಕ ಸರ್ಕಾರ ಈ ಒಂದು ಕಾರ್ಯವನ್ನ ಮತ್ತೆ ಗಿರೀಶ್ ಮಟ್ಟಣ್ಣನವರಿಗೆ ನೀಡುವುದಾದಲ್ಲಿ ಆ ಒಂದು ಸಂಪೂರ್ಣ ಜವಾಬ್ದಾರಿಯನ್ನ ಅದೇ ಪೊಲೀಸ್ ವ್ಯವಸ್ಥೆ ಅಡಿಯಲ್ಲಿ ಅವರಿಗೆ ಮತ್ತೆ ಈ ಒಂದು ಮರು ತನಿಖೆಗೆ ಅವರನ್ನೇ ಆಯ್ಕೆ ಮಾಡುವುದಾದಲ್ಲಿ ಇನ್ನು ಒಂದು ಎರಡು ತಿಂಗಳಿನೊಳಗಡೆ ಈ ಎಷ್ಟೆಲ್ಲ ಆರೋಪಿಗಳು ಎಲ್ಲೆಲ್ಲ ಭಾಗಿಯಾಗಿದ್ರು ಎಲ್ಲರನ್ನ ಎಳೆಮುರಿ ಕಟ್ಟಿ ಜೈಲಿನಲ್ಲಿ ಇಟ್ಟು ಗಲ್ಲು ಶಿಕ್ಷೆ ಕೊಡಿಸುವಂತಹ ಒಂದು ವ್ಯವಸ್ಥೆ ಸಂಪೂರ್ಣವಾಗಿ ಜಾರಿಗೆ ಆಗಲಿದೆ. ಅವರ ಮೇಲೆ ಅವರ ಮೇಲೆ ಮಾತ್ರ ಇವಾಗ ವಿಶ್ವಾಸ ಇರೋದು. ಪೊಲೀಸ್ ವ್ಯವಸ್ಥೆಯ ಮೇಲೆ ಈ ಒಂದು ವಿಚಾರದಲ್ಲಿ ವಿಶ್ವಾಸ ಕಳೆದುಕೊಂಡಿದ್ದಾರೆ ಜನ. ಏನೇ ಇರಲಿ, ಈ ಒಂದು ವಿಡಿಯೋವನ್ನ ವಿಡಿಯೋ ಕೊನೆಯಲ್ಲಿ ಪ್ಲೇ ಮಾಡ್ತೀನಿ. ಈ ಒಂದು ಸನ್ನಿವೇಶವನ್ನ ಯಾವ ರೀತಿಯಲ್ಲಿ ಕ್ರಿಯೇಟ್ ಮಾಡಲಾಗಿತ್ತು ಮತ್ತು ಆ ಒಂದು ವಿವರಣೆಯನ್ನ ಗಿರೀಶ್ ಮಟ್ಟಣ್ಣನವರು ನೀಡ್ತಾರೆ. ಈ ಒಂದು ವಿಡಿಯೋ ತಪ್ಪದೆ ನೀವು ವೀಕ್ಷಿಸಿ ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ಒಂದು ವಿಚಾರ ಎಲ್ಲ ಮನೆ ಮನಗಳಿಗೆ ತಲುಪುವಂತ ಒಂದು ವ್ಯವಸ್ಥೆಯನ್ನು ಮಾಡಿ. ಏನೇ ಇರಲಿ, ಕುಡ್ಲ ರಾಂಪೇಜ್ ಮತ್ತು ಗಿರೀಶ್ ಮಟ್ಟಣ್ಣನವರು ಯಾವ ರೀತಿಯಲ್ಲಿ ಈ ಒಂದು ಗ್ರೌಂಡ್ ರಿಪೋರ್ಟ್ ತಗೊಳ್ಳಕ್ಕೆ ಹೋಗ್ತಾ ಇದ್ರು, ಯಾವ ರೀತಿಯಲ್ಲಿ ಅವರನ್ನ ತಡೆ ಹಿಡಿದ್ರು, ಯಾಕೆ ತಡೆ ಹಿಡಿದ್ರು ಅನ್ನುವಂಥ ಒಂದು ವಿಚಾರ ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಇಂತಹ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಬರಬಾರ್ದು, ಬಂದ್ರೆ ಏನಾಗುತ್ತೆ, ಇದರಿಂದಾಗಿ ಅಪರಾಧಿಗಳಿಗೆ ಭಯ ಸ್ಟಾರ್ಟ್ ಆಗುತ್ತೆ, ನಡುಕು ಸ್ಟಾರ್ಟ್ ಆಗುತ್ತೆ. ಯಾಕಂತಂದ್ರೆ ತಾವು ಮಾಡಿದಂತಹ ಸನ್ನಿವೇಶಗಳು ಇದು. ಈ ಒಂದು ವಿಡಿಯೋದಲ್ಲಿ ಏನ್ ಹೇಳ್ತಾ ಇದ್ರೆ ಅಂದ್ರೆ, ಸೌಜನ್ಯ ಶಾ ಸ್ಕೂ ಕಾಲೇಜ್ ಬಸ್ಸಿನಿಂದ ಕಾಲೇಜಿನಿಂದ ಬರ್ತಾ ಇರುವಂತಹ ಸಮಯದಲ್ಲಿ ಬಸ್ಸಿನಿಂದ ಇಳಿದು ನೇರವಾಗಿ ರೋಡ್ ಸೈಡ್ ನಲ್ಲಿ ನಡ್ಕೊಂಡು ಹೋಗ್ತಾಳೆ. ನಂತರ ಏನಾಗುತ್ತೆ ಅನ್ನುವಂತಹ ಸಂಪೂರ್ಣ ವಿಶ್ಲೇಷಣೆ ಒಂದು ಚಿತ್ರಣವು ಆ ಒಂದು ವಿಡಿಯೋದಲ್ಲಿತ್ತು. ಆ ವಿಡಿಯೋವನ್ನ ನಿಮ್ಮ ಮುಂದೆ ಪ್ಲೇ ಮಾಡ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ದಯವಿಟ್ಟು ಸಾಕಷ್ಟು ಜನರಿಗೆ ತಲುಪುವಂತ ವ್ಯವಸ್ಥೆ ಮಾಡಿ. ಮಾತ್ರವಲ್ಲ, ಈ ಒಂದು ವಿಡಿಯೋದ ಕುರಿತಾದಂತಹ ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡೋಕೆ ಮರಿಬೇಡಿ. ನೋಡೋಣ ವೀಕ್ಷಕ ಸ್ನೇಹಿತರೆ.
ರಾತ್ರಿ ಇವತ್ತೀಗ ಏಳು ಗಂಟೆ ಆಗಿ ಹೋಯ್ತು. ಸಾಕಷ್ಟು ಹೋರಾಟಗಳು, ಮೂವತ್ತು ಮೂವತ್ತೈದು ಕಡೆ ಸಭೆ ಆಗಿದೆ, ಪಾದಯಾತ್ರೆಗಳಾಗಿದೆ. ರಾತ್ರಿ ಆದ್ರೂ ಕೂಡ ಇಷ್ಟೊಂದು ಜನ ಯಾಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನ್ಯಾಯದ ಸಲುವಾಗಿ, ಒಂದು ಹೆಣ್ಣಿನ ನ್ಯಾಯದ ಸಲುವಾಗಿ. ಬೇರೆ ಏನೋ ರಾಜಕೀಯ ಸಮಾವೇಶ ಇತ್ತು ಅಂತ ಹೇಳಿದ್ರೆ ಇಷ್ಟು ಜನ ಇಷ್ಟೊತ್ತು ಬಂದು ಕೂಡ್ತಾ ಇರಲಿಲ್ಲ. ಬರೀ ಸೌಜನ್ಯ ಹಳದ ಸೌಜನ್ಯ ನ್ಯಾಯ ಒಂದೇ ಅಲ್ಲ, ಸೌಜನ್ಯಕ್ಕಿಂತನೂ ಕೂಡ ಹಿಂದೆ ನಿರಂತರವಾಗಿ ಏನು ಕೊಲೆ ಅತ್ಯಾಚಾರಗಳಾಗಿದೆ ಅದರ ಸಲುವಾಗಿ ಜನರಿಗೆ ಒಂದು ಆಕ್ರೋಶ ಇದೆ. ಆದರೆ ಸೌಜನ್ಯ ವಿಷಯದಲ್ಲಿ ಏನಾಯಿತು, ಈಗ ಬೇರೆ ಬೇರೆ ಇವತ್ತು ನಾವು ರಾಷ್ಟ್ರ ಮಟ್ಟದಲ್ಲಿ ನೋಡೋದಾದ್ರೆ ಹಿಂದೆ ನಿರ್ಭಯಾ ಪ್ರಕರಣ ಆಯಿತು. ಆವಾಗ ಇಡೀ ದೆಹಲಿಯಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ದೊಡ್ಡ ಪ್ರತಿಭಟನೆಗಳಾಯಿತು. ಆದರೆ ಅಲ್ಲಿ ಒಂದು ವ್ಯತ್ಯಾಸ ಅಂದ್ರೆ ಪೊಲೀಸರು ಅತ್ಯಾಚಾರಿಗಳ ಪರವಾಗಿ ಇರಲಿಲ್ಲ. ಆ ನಂತರ ಆಸಾರಾಮ್ ಬಾಪು ಪ್ರಕರಣದಲ್ಲಿ ಕೂಡ ರಾಜಸ್ಥಾನ್, ದೆಹಲಿ, ಜೈಪುರ್ ಸಾಕಷ್ಟು ಪ್ರತಿಭಟನೆಗಳಾದವು. ಅಲ್ಲಿ ನ್ಯಾಯ ಸಿಕ್ತು. ಆದ್ರೆ ಅಲ್ಲಿನೂ ಕೂಡ ನ್ಯಾಯಾಂಗ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಆ ಅತ್ಯಾಚಾರಿ ಆಸಾರಾಮ್ ಬಾಪು ಪರವಾಗಿರ್ಲಿಲ್ಲ, ಸಂತ್ರಸ್ತೆಯ ಪರವಾಗಿದ್ರು. ಆದ್ರೆ ಇಲ್ಲಿ ಯಾಕೆ ಇಷ್ಟೊಂದು ವಿಳಂಬ ಆಗ್ತಾ ಇದೆ ಮತ್ತು ನಾವು ಇಲ್ಲಿ ಸೇರ್ಕೊಂಡು ಸ್ಕ್ರೀನ್ ಹಾಕಿ ದಾಖಲೆಗಳನ್ನು ತೆಗೆದು ಯಾಕೆ ಜನರ ಮುಂದೆ ಇಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸರ್ಕಾರದ ಮೇಲೆ, ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ, ಪೊಲೀಸರಿಗೆ, ಯಾಕಂದ್ರೆ ಪೊಲೀಸರು ಏನ್ ಯಾರು ನಿಜವಾದ ಅಪರಾಧಿ ಅದನ್ನ ತೋರಿಸೋದಕ್ಕೆ ವಿಫಲರಾಗಿದ್ದಾರೆ. ಹಿಂಗಾಗಿ ನಮ್ಮ ಕರ್ತವ್ಯ ಇರ್ತದೆ ನಿಜವಾಗಿ ಏನು ನಡೀತು ಅದನ್ನ ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸೌಜನ್ಯ ಪ್ರಕರಣದಲ್ಲಿ ಎರಡು ವಾದ ಇದೆ. ನಾವಿಲ್ಲಿ ಎರಡು ವಾದಗಳನ್ನು ಕೂಡ ತೋರಿಸ್ತಾ ಇದ್ದೀವಿ. ಒಂದನೇ ವಾದ ಏನು ಅಂತ ಹೇಳಿದ್ರೆ, ಸಂತೋಷ್ ರಾವ್ನೇ ಮಾಡಿದಾನೆ ಅಂತ ಒಂದು ಗುಂಪು ಹೇಳ್ತಾ ಇದೆ. ಇನ್ನೊಬ್ರು ಅಂದ್ರೆ ಸೌಜನ್ಯಾಳ ತಂದೆ ತಾಯಿ ಸಂಶಯ ಪಟ್ಟಿದ್ದು ಅದು ಸಂತೋಷ್ ರಾವ್ ಅಲ್ಲ, ಇನ್ನು ಮೂರು ಜನ ಮತ್ತು ಅವ್ರ ಜೊತೆಗೆ ಇನ್ನೊಬ್ರು ಒಬ್ರು ಇಬ್ರು ಸೇರ್ಕೊಂಡಿದ್ದಾರೆ, ಅತ್ಯಂತ ಪ್ರಭಾವಿಗಳು ಅವರು ಅಂತ ಹೇಳ್ತಾ ಇದ್ದಾರೆ. ಎಲ್ಲಾ ಹೋರಾಟಗಾರರು ಕೂಡ ಏನು ಸೌಜನ್ಯಾಳ ಕುಟುಂಬದವ್ರು ಹೇಳಿದ್ದಾರೆ, ಅದರ ಪರವಾಗಿ ನಾವೆಲ್ಲ ಹೋರಾಟಗಾರರು ಇದೀವಿ. ಇದು ಎರಡನೇ ವಾದ. ಒಂದು ವೇಳೆ ಸಂತೋಷ್ ರಾವ್ನೇ ಮಾಡಿದ್ರೆ, ಪಾಸಿಬಿಲಿಟಿ ನಂಬರ್ ಒನ್, ಸಂತೋಷ್ ರಾವೇ ಆಗಿದ್ರೆ ಏನಾಗಿರ್ತಿತ್ತು ಅನ್ನೋದನ್ನ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಮಳೆ ಬರ್ತಾ ಇತ್ತ ಅವತ್ತಿನ ಒಂಬತ್ತನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡು ಸಾಯಂಕಾಲ ಸೌಜನ್ಯ ಇಳಿತಾಳೆ. ಇದು ಮರುಸೃಷ್ಟಿ. ಇದು ನಾವಿದನ್ನು ಯಾಕೆ ಮಾಡಿದೀವಿ ಅನ್ನೋದನ್ನು ಕೂಡ ಹೇಳ್ತೇನೆ ನಿಮಗೆ. ಸೌಜನ್ಯ ಒಬ್ಬಳೇ ಮಳೆಯಲ್ಲಿ ಹೋಗ್ತಾ ಇರ್ತಾಳೆ. ಸಾಯಂಕಾಲ ನಾಲ್ಕು ಮೂವತ್ತು ಎದುರುಗಡೆಯಿಂದ ಅವರ ಮಾವ ಜೀಪಲ್ಲಿ ಬರ್ ಜೀಪಲ್ಲಿ ಬರ್ಬೇಕಾದ್ರೆ ಟಾಟಾ ಮಾಡ್ತಾಳೆ. ಆ ಜಾಗದಲ್ಲಿ ನಿಂತ್ಕೊಂಡು ಟಾಟಾ ಮಾಡ್ತಾಳೆ, ಅಂದ್ರೆ ಒಂದು ವಿಶ್ ಮಾಡ್ತಾಳೆ. ಹಾ, ವಿಶ್ ಮಾಡ್ತಾಳೆ. ವಿಶ್ ಮಾಡ್ತಾ ಫುಟ್ಪಾತ್ ಇಲ್ಲ ಇದೆಯಲ್ಲ, ಅದನ್ನ ಗಮನಿಸಿ. ಅದನ್ನ ಅದೇ ಫುಟ್ಪಾತ್ ಅಲ್ಲಿ ರಸ್ತೆಯ ಪಾಂಗಳಕ್ಕೆ ಹೋಗ್ಬೇಕಾದ್ರೆ ರಸ್ತೆಯ ಎಡಬದಿಗೆ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಪಾಸ್ ಮಾಡಿ, ಪಾಸ್ ಮಾಡಿ ಒಂದು ನಿಮಿಷ. ಹಾ, ಆ ಜಾಗ ಏನು ನೀವು ನೋಡಿದ್ರಲ್ಲ, ಅದರ ಎದುರುಗಡೆನೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು ಅವಾಗ. ಹಾ, ಇದು ನೋಡಿ, ಇಲ್ಲಿ ಸ್ವಲ್ಪ ಪಾಸ್ ಮಾಡಿ. ಸೌಜನ್ಯಾಳ ಎಡಭಾಗಕ್ಕೆ ಪ್ರಕೃತಿ ಚಿಕಿತ್ಸಾಲಯ ಇದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಅವಳ ಬಲಭಾಗಕ್ಕೆನೆ, ಸೌಜನ್ಯಾಳ ಬಲಭಾಗಕ್ಕೆನೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು ಅವಾಗ. ಎಸ್ ಡಿ ಎಂ ನಿಂತ್ರನೇ ಮಾಡಿದಂತಹ ಬಸ್ ಸ್ಟ್ಯಾಂಡ್ ಇತ್ತು. ಕಟ್ಟಿಗೆಯ ಕಂಬಗಳಿದ್ದು, ಅದಕ್ಕೆ ಮೇಲ್ಗಡೆ ಹಂಚ್ ಹಾಕಿದ್ರು. ಇದನ್ನು ನಾವು ಯಾಕೆ ತೋ ಬಹಳ ಅತ್ಯಂತ ಪ್ರಮುಖ ಇದು. ಯಾಕೆ ನಾವು ಇದನ್ನು ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ, ಅಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ರೊಟೇಟ್ ಆಗುವಂತ ಕ್ಯಾಮ್ರಾ ಇಟ್ಟಿದ್ರಲ್ಲಿ. ಆ ಜಾಗದಲ್ಲಿ ಎಡಗಡೆ ಪ್ರಕೃತಿ ಚಿಕಿತ್ಸಾಲಯದ ಗೇಟ್ ಇದೆ, ಬಲಗಡೆ ಆ ಬಸ್ ಸ್ಟ್ಯಾಂಡ್ ಅವಾಗಿತ್ತು, ಈಗಿಲ್ಲ ಅದು. ನೆಕ್ಸ್ಟ್ ಹೋಗಿ. ಈ ತ್ರೀ ಸಿಕ್ಸ್ ಕ್ಯಾಮ್ರಾದ್ದು ಸಿ ಸಿ ಕ್ಯಾಮ್ರಾ ಪ್ರಾಮುಖ್ಯತೆ ನೆಕ್ಸ್ಟ್ ನಾನು ಹೇಳ್ತೇನೆ. ಅದನ್ನ ಕ್ರಾಸ್ ಮಾಡಿ ಮುಂದೆ ಹೋಗ್ತಾ ಇರ್ತಾಳೆ. ಒಂದು ವೇಳೆ ಸಂತೋಷ್ ರಾವ್ನೇ ಸೌಜನ್ಯಾಳ ಅತ್ಯಾಚಾರ ನಂತರ ಕೊಲೆ ಮಾಡಿದ್ರೆ ಅದು ಸಾಧ್ಯವಾ, ಯಾವ ರೀತಿ ಆಗುತ್ತೆ ಅನ್ನೋದನ್ನ ಇಲ್ಲಿ ವಿವರಣೆ ಕೊಡ್ತಾ ಇದ್ದೀನಿ. ಸ್ವಲ್ಪ ಕೇಳಿ, ಪ್ಲೇ ಮಾಡಿ ಅದನ್ನ.
ನೋಡಿ, ಸಿ ಐ ಡಿ ಅಧಿಕಾರಿ ರುದ್ರಮುನಿ ಅವರ ಹೇಳಿಕೆ ಪ್ರಕಾರ, ಅವರು ಹೇಳೋ ಪ್ರಕಾರ, ಸೌಜನ್ಯಾಳನ್ನು ರೇಪ್ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಸಂತೋಷ್ ರಾವ್ನೇ ಮಾಡಿದ್ದು ಮತ್ತು ಅವನು ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾನೆ, ಹೀಗಾಗಿ ಅವಳು ಕುತ್ತಿಗೆ ಪ ಇದನ್ನು ಕಟ್ಟಾಗುತ್ತೆ ಅಂತ ರುದ್ರಮುನಿಯವರು ಹೇಳ್ತಾರೆ. ಈಗ ನಾನು ನೋಡುವ ಹಾಗಿದ್ರೆ ಸಂತೋಷ್ ರಾವ್ ಎಲ್ಲಿಂದರಾದರೂ ಎಳ್ಕೊಂಡು ಹೋಗಿರ್ಬೇಕಲ್ಲ. ಅವರು ಹೇಳೋ ಪ್ರಕಾರ ನಾನು ನಿಂತಹ ಜಾಗೆ ಈಗ ಏನು ನೀವು ನೋಡ್ತಾ ಇದ್ದೀರಲ್ಲ, ನಾನು ರೋಡ್ ಆ ರಸ್ತೆ ಪಕ್ಕದಲ್ಲಿನೇ ಇದ್ದೇನೆ, ದಯವಿಟ್ಟು ಇದನ್ನು ತೋರಿಸ್ತೀನಿ, ರಸ್ತೆ ಪಕ್ಕ, ಆಯಿತಾ?
ಈ ಜಾಗದಿಂದ ಅದರ ಫುಟ್ಪಾತ್ ಇದೆಯಲ್ಲ, ರುದ್ರಮುನಿ ಅವರು ಹೇಳೋ ಪ್ರಕಾರ, ಸಿ ಐ ಡಿ ಇನ್ವೆಸ್ಟಿಗೇಷನ್ ಪ್ರಕಾರ, ಪೊಲೀಸರು ಹೇಳೋ ಪ್ರಕಾರ, ಇಲ್ಲಿಂದ ಲಿಫ್ಟ್ ಈ ಜಾಗ ಇದೆಯಲ್ಲ, ಈ ಜಾಗದಿಂದ ಎತ್ಕೊಂಡು ಹೋದ ಅಂದ್ರೆ ರಸ್ತೆಯ ಎಡಬದಿಗೆ. ಕಂಟಿನ್ಯೂ ಮಾಡಿ.
ಈಗ ಈ ಜಾಗೆಯಿಂದ ಸೌಜನ್ಯಾಳ ಮೃತದೇಹ ಎಲ್ಲಿ ಬಿದ್ದಿದೆ ಅನ್ನೋದನ್ನು ತೋರಿಸೋಣ. ಯಾಕಂತ ಹೇಳಿದರೆ ಜನರಿಗೆ ಏನಾಗಿದೆ, ಸಂತೋಷ್ ರಾವ್ ಎಲ್ಲೋ ಒಂದು ಕಾಡಲ್ಲಿ ತಗೊಂಡು ಹೋಗ್ಬಿಟ್ಟ, ಕಾಡಲ್ಲಿ ತಗೊಂಡು ಹೋಗಿ ಅತ್ಯಾಚಾರ ಮಾಡಿದ, ಕಾಡಲ್ಲಿ ಕೊಲೆ ಆಯ್ತು ಮಾಡಿಬಿಟ್ಟ ಅಂತ ಹೇಳ್ತಾರೆ. ಕಾಡು ಅಂದರೆ ಎಲ್ಲಿದೆ ಅನ್ನೋದನ್ನು ದಯವಿಟ್ಟು ಎಲ್ ಎಲ್ಲರೂ ಕೂಡ ನೋಡಬೇಕು. ಇಲ್ಲಿ ಯಾವ ಕಾಡು ಕೂಡ ಇಲ್ಲ. ಆನಂತರ ಮುಖ್ಯ ರಸ್ತೆ, ಒಂದು ವೇಳೆ ಸೌಜನ್ಯನ ಎಳ್ಕೊಂಡು ಹೋಗಿದ್ರೆ, ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಎಳೆಕೊಂಡು ಹೋಗಿದ್ರೆ, ನಾನು ನಿಂತಿದ್ದೀನಲ್ಲ, ನಾನು ನಿಂತ ಜಾಗದಲ್ಲಿನೇ ಸೌಜನ್ಯಾಳ ಅತ್ಯಾಚಾರ ಸಂತೋಷ್ ರಾವ್ ಮಾಡಿರಬೇಕು. ಇದು ಸಾಧ್ಯನಾ? ಇದನ್ನ ಜನರಾಗಲಿ ಅಥವಾ ಈ ಪ್ರಕರಣದಲ್ಲಿ ಆಸಕ್ತಿ ಇರುವಂತಹ ಜನರಿರ್ಬೋದು, ಅಥವಾ ಇಲಾಖೆ, ಪೊಲೀಸ್ ಇಲಾಖೆಯಲ್ಲಿ ಇರ್ಬೋದು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರ್ಬೋದು, ಅವರು ಅರ್ಥ ಮಾಡ್ಕೋಬೇಕು. ನೋಡಿ, ಇದು ಮುಖ್ಯ ರಸ್ತೆ, ಇದೇ ರಸ್ತೆ ಪಕ್ಕನೆ ಇಲ್ಲಿ ಅತ್ಯಾಚಾರ ಮಾಡೋದಕ್ಕೆ ಸಾಧ್ಯನಾ? ಬನ್ನಿ, ಈಗ ನಾನು ಹೆಜ್ಜೆ ಎಣಿಸಿ, ಇಲ್ಲಿಂದ ಇವ್ರು ಕಾಡು ಕಾಡು ಅಂತಾರಲ್ಲ, ಕಾಡು ಎಷ್ಟು ಹೆಜ್ಜೆಯಲ್ಲಿದೆ ಅದನ್ನು ತೋರಿಸ್ತೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಶುರು ಆಯಿತು, ಇಷ್ಟೇ. ಆ ನಂತರ ಇಲ್ಲಿಗೆ ಬ ಇನ್ನು ನೆಕ್ಸ್ಟ್ ಅಲ್ಲಿಂದ ಆರು ಹೆಜ್ಜೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲಿ ನೋಡಿ, ಒಬ್ಬರೇ ಸ ಹೋಗೋಕ್ಕಾಗಲ್ಲ, ಒಬ್ಬ ವ್ಯಕ್ತಿನೇ ಇಲ್ಲಿ ಸರಿಯಾಗಿ ನೋಡಿ, ಇದನ್ನ ಒಬ್ಬ ವ್ಯಕ್ತಿನೇ ಹೋಗೋಕ್ಕಾಗಲ್ಲ ಇಲ್ಲಿ. ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಮುಗೀತು ಇಲ್ಲಿಗೆ. ಈ ಜಾಗ ಇದೆಯಲ್ಲ, ಪೂರ್ತಿ ಒಬ್ಬ ವ್ಯಕ್ತಿನೇ ಸರಿಯಾಗಿ ಹೆಜ್ಜೆ ಹಾಕಾಗೋದಕ್ಕೆ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಇಲ್ಲಿ ಇಳ್ಕೊಂಡು ಹೋಗೋದಕ್ಕಂದ್ರೆ ದಾರಿನೇ ಇಲ್ಲ. ಇಲ್ಲಿ ಇಲ್ಲಿ ಸ್ಟೆಪ್ಸ್ ಆಗಲಿ ಯಾವುದೇ ದಾರಿ ಇಲ್ಲ. ದಯವಿಟ್ಟು ಇಂತಲ್ಲೇ ನೀವು ಕ್ಯಾಮ್ರಾವನ್ನ ಇಲ್ಲಿಂದ ಇಟ್ಕೊಬನ್ನಿ, ಯಾಕಂದರೆ ಅವರು ಹೇಳೋದು ಈ ಜಾಗದಿಂದ ತಗೊಂಡು ಹೋದ್ರು ಅಂತ. ಇಲ್ಲಿ ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಇಳಿಯಕ್ಕಾಗೋದಿಲ್ಲ. ಡೆಪ್ತ್ ನೋಡಿ ಎಷ್ಟು ಡೆಪ್ತ್ ಇದೆ ನೋಡಿ, ನಿಮಗೂ ಹೋಗೋಕ್ಕಾಗಲ್ಲ.
ಇದು ಡೆಪ್ತ್ ನೋಡಿ. ಎಲ್ಲರೂ ಏನು ತೋರಿಸ್ತಾರೆ? ಆ ಹೊಳೆ ತೋರಿಸ್ತಾರೆ. ಆ ಹೊಳೆಯಿಂದ ಆಚೆಗೆ ಇರುವಂಥ ಮರದಲ್ಲಿ ಸೌಜನ್ಯಾಳ ಡೆಡ್ ಬಾಡಿ ಬಿದ್ದದ್ದು ಅಂತ ಹೇಳ್ತಾರೆ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಇದನ್ನು ದಾಟಬೇಕಲ್ಲ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಈ ದಿಬ್ಬ ಇದೆಯಲ್ಲ, ಬೇಡ ಬೀಳ್ತೀರಾ ನೀವು, ಬೀಳ್ತೀರಾ. ಈ ದಿಬ್ಬವನ್ನು ದಾಟೋದಕ್ಕೆ ಇಳಿಯೋದಕ್ಕೆ ಆಗೋಲ್ಲ, ಒಬ್ಬ ವ್ಯಕ್ತಿನೇ ಇಳಿಯೋದಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಸೌಜನ್ಯ ಸುಮಾರು ಐವತ್ತು ಐವತ್ತೈದು ಕೆ ಜಿ ಇರುವಂತಹ ಸೌಜನ್ಯಾಳನ್ನು ಹ್ಯಾಂಗೆ ಇದರಲ್ಲಿ ತಗೊಂಡು ಹೋಗೋದಕ್ಕಾಗುತ್ತದೆ ಅನ್ನೋದು ನಮ್ಮ ಪ್ರಶ್ನೆ. ಇದು ಸಾರ್ವಜನಿಕರ ಗಮನಕ್ಕೆ ಇರಲಿ. ಯಾಕಂತ ಹೇಳಿದರೆ ಅಲ್ಲಿಂದ ತಗೊಂಡು ಅಲ್ಲಿ ಆ ರಸ್ತೆ ಪಕ್ಕದಲ್ಲಿ ಯಾರಾದರೂ ಅತ್ಯಾಚಾರ ಮಾಡೋಕ್ಕಾಗುತ್ತಾ? ಅದು ಒಂದು ಪ್ರಶ್ನೆ. ರಸ್ತೆ ಪಕ್ಕದಲ್ಲಿನೇ ರಸ್ತೆ ಪಕ್ಕದಲ್ಲಿನೇ ಕೊಲೆ ಮಾಡೋಕ್ಕಾಗುತ್ತಾ? ರುದ್ರಮುನಿ ಅವ್ರ ಹೇಳಿಕೆ ಪ್ರಕಾರ ಅವ್ರು ಅವ್ರು ಏನೋ ಹೇಳಿದ್ದಾರೆ, ಎಲ್ಲೋ ಒಂದು ಕಾಡಿನಲ್ಲಿ ತಗೊಂಡು ಹೋದಕ್ಕೆ ಇದೆ. ಆನಂತರ ನೋಡಿ, ಆ ಜಾಗ ಆ ಜಾಗದಿಂದ ಈ ರಸ್ತೆ ಎಷ್ಟು ದೂರ ಇದೆ? ಬರೀ ಒಂದು ಹದಿನೈದು ಮೀಟರ್ ಆಗ್ಬೋದು, ಹತ್ತರಿಂದ ಹದಿನೈದು ಮೀಟರ್ ಆಗುತ್ತೆ. ಇಲ್ಲಿ ನಿಂತ್ಕೊಂಡು ನಾನು ಒಂದು ಚಪ್ಪಾಳೆ ತಟ್ಟಿದ್ರು ಕೂಡ ಪಕ್ಕದ ರಸ್ತೆದವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಯಾರೋ ಚಪ್ಪಾಳೆ ತಟ್ತಾ ಇದ್ದಾರೆ ಅಂತ ಹೇಳಿ. ಅಂಥದ್ರಲ್ಲಿ ಅತ್ಯಾಚಾರ ಮಾಡೋರು ಕೂಗಾಡಲ್ವಾ? ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಗೊತ್ತಾಗಲ್ವಾ? ಅಂತ ಅಂದರೆ ಯಾವ ರೀತಿ ಜನರಿಗೆ ದಾರಿಯನ್ನು ತಪ್ಪಿಸಿದ್ದಾರೆ ರುದ್ರಮುನಿಯವರು ಮತ್ತು ಆ ಸಿ ಐ ಡಿ ತನಿಖಾಧಿಕಾರಿಗಳು. ಜನರಿಗೆ ಏನನ್ಸುತ್ತೆ, ಎಲ್ಲೋ ಒಂದು ಕಾಡಲ್ಲಿ ತಗೊಂಡು ಹೋಗ್ಬಿಟ್ಟೆ, ಇದು ನೋಡಿ ಇದು ಕಾಡ ಇದು, ಅವಾಗ ಈಗಾದರೂ ಕಸ ಬೆಳ್ಕೊಂಡಿದೆ, ಅವಾಗ ಇನ್ನೂ ನೀಟಿತ್ತು. ಅವಾಗ ಪ್ರತಿ ವರ್ಷ ಜನ ಬಂದು ಪೂರ್ತಿಯಾಗಿ ಇಲ್ಲಿ ಕ್ಲೀನ್ ಮಾಡಿ ಹೋಗ್ತಾ ಇದ್ರು, ಈಗ ಮಾಡ್ತಾ ಇಲ್ಲ, ಈಗ ಇಷ್ಟೊಂದು ಬೆಳ್ಕೊಂಡಿದೆ. ಇಲ್ಲಿಯ ಗ್ರಾಮಸ್ಥರು ಹೇಳೋ ಪ್ರಕಾರ ಅವಾಗ ಇನ್ನೂ ನೀಟಾಗೇ ಇತ್ತು ಇಲ್ಲಿ.
ತೋರಿಸ್ತಿದ್ದೆ ಏನಂತ ಹೇಳಿದ್ರೆ, ಈಗ ಸಂತೋಷ್ ರಾವ್ ಅತ್ಯಾಚಾರ ಮಾಡಿದ್ರೆ ಎಷ್ಟು ಹೆಜ್ಜೆಗಳಿದೆ ಅಲ್ಲಿ? ಮುಖ್ಯ ರಸ್ತೆಯ ಪಕ್ಕಕ್ಕೇನೆ ಬರೀ ಐದು ಹೆಜ್ಜೆ ಮಾತ್ರ. ಐದು ಹೆಜ್ಜೆ, ಐದರಿಂದ ಆರು ಹೆಜ್ಜೆ. ಆರು ಹೆಜ್ಜೆ ಆದ ನಂತರ ಈ ಡೆಪ್ತ್ ಇರೋ ಹಳ್ಳ ಸಿಗುತ್ತೆ. ಎಲ್ಲರೂ ಏನ್ ತೋರಿಸ್ತಾ ಇದ್ದಾರೆ ಅಂದ್ರೆ, ಸಾಕಷ್ಟು ಜನ ಮಾಧ್ಯಮದವರು ಕೆಲಸ ಮಾಡಿದ್ದಾರೆ, ಟಿವಿ ಚಾನೆಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಕೂಡ ತೋರಿಸ್ತಿದ್ದಾರೆ. ಅಲ್ಲಿ ಹಳ್ಳ ಇದೆ, ಹಳ್ಳದಿಂದ ಆಚೆಗೆ ಕರ್ಕೊಂಡು ಹೋದ. ಹಳ್ಳಕ್ಕೆ ಹೋಗ್ಬೇಕಾದ್ರೆ ಆ ದಿಬ್ಬನ ಜಂಪ್ ಮಾಡ್ಬೇಕದ್ನ ಜಂಪ್ ಮಾಡ್ಬೇಕದ್ನ ಜಂಪ್ ಮಾಡ್ಬೇಕು. ಆ ಜಂಪ್ ಮಾಡ್ಬೇಕಾದ್ರೆ ಒಬ್ಬನಿಗೆ ಕಷ್ಟ. ಅಂತ ಹೊತ್ತಿನಲ್ಲಿ, ಅಂತ ಸಂದರ್ಭದಲ್ಲಿ ಸೌಜನ್ಯಳ ತೂಕ ಅವಾಗ ಎಷ್ಟಿತ್ತು? ಐವತ್ತರಿಂದ ಐವತ್ತೈದು ಕೆಜಿ ಇತ್ತು. ಅಂಥವಳನ್ನ ಬಲವಂತವಾಗಿ ಇಳಿಯೋದಕ್ಕೆ ಸಾಧ್ಯನಾ? ಅದು ಹನ್ನೆರಡು ಅಡಿಯಿಂದ, ಹನ್ನೆರಡು ಅಡಿಯಿಂದ ಇವ್ರು ಹೇಳ್ತಾ ಇರೋ ವಾದ ಅದು. ನೋಡಿ, ಇದರಲ್ಲಿ ಸಂತೋಷ್ ರಾವ್ ಇದನ್ನ ಸ್ವಲ್ಪ ಇನ್ ಡೆಪ್ತ್ ಆಗಿ ಅರ್ಥ ಮಾಡ್ಕೋಬೇಕಾಗತ್ತೆ, ಆಳವಾಗಿ. ಸೌಜನ್ಯ ಎಡಗಡೆ ಫುಟ್ಪಾತಲ್ಲಿ ಬರ್ತಾ ಇದ್ಲು. ಅಲ್ಲಿಂದ ಆ ತೋಡು ಇದೆಯಲ್ಲ, ಅಲ್ಲಿ ತಗೊಂಡು ಹೋಗ್ಬೇಕಂತ ಹೇಳಿದ್ರೆ ನಾಲ್ಕು ಪ್ರಮುಖ ಅಸಾಧ್ಯಗಳು ಇದೆ. ಯಾವ್ದ್ಯಾವ್ದದು ಅಂತ ಹೇಳಿದ್ರೆ, ಮೊದಲನೇದಾಗಿ ಸೌಜನ್ಯಾಳಿಗೆ ಸಂತೋಷ್ ರಾವ್ ಅಪರಿಚ ಅಪರಿಚಿತ ವ್ಯಕ್ತಿ, ಹೌದಾ? ಸಂತೋಷ್ ರಾವ್ ಎಲ್ಲಿಂದ ಬಂದಿದ್ದ? ಕಾರ್ಕಳದವನೋ ಅಥವಾ ಶೃಂಗೇರಿಂತ ಬಂದಿದ್ದ. ಅಪರಿಚಿತ ವ್ಯಕ್ತಿ ಜೊತೆಗೆ ಒಬ್ಬ ಶಾಲಾ ವಿದ್ಯಾರ್ಥಿನಿ, ಒಬ್ಬ ಹೆಣ್ಮಗಳು ಹೆಂಗ್ ಮಾತಾಡ್ತಾಳೆ? ಸಾಧ್ಯನಾ ಅದು? ಸ ಅದು ಇಂಪಾಸಿಬಲ್. ಅದು ಅದು ಎಲ್ಲಿ? ರಸ್ತೆಯ ಎಡಬದಿಗೆ. ಆಯ್ತಪ್ಪ, ನೆಕ್ಸ್ಟ್ ಏನು? ಎತ್ಕೊಂಡು ಹೋಗ್ಬೇಕು. ಆ ರಸ್ತೆ ಇತ್ತು, ಇವರು ಅದನ್ನ ಮಾತಾಡ್ತಾ ಇಲ್ಲ. ಎಡಗ ರಸ್ತೆ ಎಡಗಡೆ ಬದಿಯಲ್ಲಿ ನಡ್ಕೊಂಡು ಬರ್ತಿರ್ತಾಳಲ್ಲ, ತೋಡು ಇರೋದು ಯಾವುದು? ರಸ್ತೆ ಬಲ ಬದಿಗೆ, ಹೌದಾ? ಹಂಗಿತ್ತಂತ ಹೇಳಿದ್ರೆ ನಾಲ್ಕೂವರೆಗೆ ಸಾಕಷ್ಟು ವಾಹನಗಳು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಅವಳ ಲಿಫ್ಟ್ ಮಾಡೋಕ್ಕೂ ಕೂಡ ಆಗಲ್ಲ ಅಂತಲ್ಲಿ. ಲಿಫ್ಟ್ ಮಾಡಿ ರೋಡ್ ಕ್ರಾಸ್ ಮಾಡ್ಬೇಕಲ್ಲ, ಅದು ಮೂರನೇ ಅಸಾಧ್ಯತೆ. ನಾನು ಜನಕ್ಕೆ ಬಿಡ್ದೆ ನಾನು ನಿಮಗೆ ಯಾವುದು ಸರಿ ಯಾವುದು ತಪ್ಪು ನೀವೇ ತೀರ್ಮಾನ ಮಾಡಿ. ಇವತ್ತು ಇವತ್ತು ತೀರ್ಮಾನ ಆಗ್ಲೇಬೇಕು. ಆ ಎಡಗಡೆ ಬದಿಯಂತ್ರ ರಸ್ತೆಯನ್ನ ಕ್ರಾಸ್ ಮಾಡೋಕೆ ಅದು ಸಾಧ್ಯನಾ? ನಾಲ್ಕೂವರೆಯಿಂದ ನಾಲ್ಕು ನಲವತ್ತೈದು ನಿಮಿಷದವರೆಗೆ ಸಾಕಷ್ಟು ಬೆಳಕಿರ್ತದೆ, ಅವಾಗ ವೆಹಿಕಲ್ಗಳು ಹೋಗ್ತಿರ್ತದೆ. ಆಯ್ತು, ರೋಡ್ ಕ್ರಾಸ್ ಮಾಡಿದ ಅಂತಲೇ ತಿಳ್ಕೊಳ್ಳಿ, ಏನೋ ಒಂದು ಜಾದು ಮಾಡಿ ರೋಡ್ ಕ್ರಾಸ್ ಮಾಡಿದ ಮೇಲೆ ನಾನು ನಿಮ್ಗೆ ಸ್ಟೆಪ್ಸ್ ಯಾಕೆ ಎಣಿಸಿದೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ನಾಲ್ಕು ಐದು, ಟಾರ್ ರೋಡಿಂದ ಅದು ಐದು ಹೆಜ್ಜೆನೂ ಕೂಡ ಅದು ಕೂಡ ರಸ್ತೆನೆ, ಅದು ಕೂಡ ರಸ್ತೆನೆ. ಅಲ್ಲಿಂದ ಒಳಗಡೆ ಇರೋದೆಷ್ಟು? ಆರರಿಂದ ಏಳು ಹೆಜ್ಜೆ ಇಷ್ಟೇ. ಇವ್ರೇನಂತ ಹೇಳ್ತಾರಲ್ಲ ಟಿವಿ ಚಾನೆಲ್ನಲ್ಲಿ ಕುತ್ಕೊಂಡು ರುದ್ರಮುನಿಯವರು, ದಟ್ಟವಾದ ಕಾಡಿತ್ತು, ದಟ್ಟವಾದ ಕಾಡಿತ್ತು. ಯಾವ ಕಾಡು ಇರಲಿಲ್ಲ ಅಲ್ಲಿ. ಒಂದು ದೊಡ್ಡ ಮಾವಿನ ಮರ ಇತ್ತು, ಅವಾಗ ಕಡ್ದು ಹಾಕಿದ್ರ ಅದನ್ನ. ಒಂದೇ ಒಂದು ಮಾವಿನ ಮರ ಇತ್ತು, ಕಡ್ದು ಹಾಕಿದ್ರ ಅದನ್ನ. ಅದು ಬಿಟ್ಟು ಯಾವ ಕಾಡು ಇರಲಿಲ್ಲ. ಅಂದ್ರೆ ರುದ್ರಮುನಿಯವರು ಹೇಳೋ ಪ್ರಕಾರ ರಸ್ತೆ ಪಕ್ಕದಲ್ಲೇ ಅತ್ಯಾಚಾರ ಮಾಡಿದನಂತವನು, ಅದು ಸಾಧ್ಯನಾ? ರಸ್ತೆ ಪಕ್ಕದಲ್ಲೇ ಇಲ್ಲಿ ಗಾಡಿ ಹೋಗ್ತಾ ಇದೆ, ಜನ ಹೋಗ್ತಾ ಇದ್ದಾರೆ, ಇದು ರಸ್ತೆ, ಇಲ್ಲೇ ಅದ್ರ ಪಕ್ಕನೇ ಅತ್ಯಾಚಾರ ಮಾಡಿದ ಇವ್ರ ಪ್ರಕಾರ. ಯಾಕಂತ ಹೇಳಿದ್ರೆ
ಹರೀಶ್ ಅಂತ ಹೇಳಿ ಒಬ್ಬವನು ಎಕ್ಸಾಕ್ಟ್ಲಿ ಟ್ವೆಂಟಿ ಫೀಟ್ ಡಿಸ್ಟೆನ್ಸಲ್ಲಿ ಸೌಜನ್ಯನ ಮತ್ತು ಇವನನ್ನ ಸಂತೋಷರವನ್ನ ಎದರ ಬದರ ನೋಡ್ತಾನೆ. ವಿತ್ ಇನ್ ಟ್ವೆಂಟಿ ಫೀಟ್ ಡಿಸ್ಟೆನ್ಸಲ್ಲಿ ನೋಡ್ತಾನೆ.
ಅವ್ರು ಹೇಳ್ತಾರೆ ಟ್ವೆಂಟಿ ಫೀಟ್ ಡಿಸ್ಟೆನ್ಸ್ ಅಲ್ಲಿ ಹತ್ತಿರದಲ್ಲಿನೇ, ಇಲ್ಲಿಂತ್ರನೇ ಲೆಕ್ಕ ಹಾಕಿ, ಇಲ್ಲಿಂತ್ರ ಇಪ್ಪತ್ತು ಫೀಟ್ ಅಂದ್ರೆ ಅವರು ಜಯಂತ್ ಅವ್ರು ಕೂತ್ಕೊಂಡಿದಾರಲ್ಲ ಅಲ್ಲಿ, ಅಲ್ಲಿಕ್ಕಿಂತ ಸ್ವಲ್ಪ ಮುಂದೆ ಬರ್ತದೆ, ಹೌದಾ? ಹತ್ತಿರದಲ್ಲೇನೆ ಅಂತ ಹೇಳ್ತಾರೆ ಅವರು. ಅದಾದ ನಂತರ ಕಾಣೆನೆ. ಹೆಂಗ ಅಷ್ಟು ದೂರ ಇದ್ರೆ ಅದು ಹೆಂಗಪ್ಪ ಕಾಣೆ ಆಗ್ತಾಳೆ? ಇನ್ನೊಂದು, ಸ ಅವನು ಯಾರು? ಹರೀಶ. ಇವ್ರು ಹೇಳ್ತಾ ಇರೋದು ಹರೀಶ್ ಮಡಿವಾಳನ ಬಗ್ಗೆ. ಅವನು ಹೆಂಗ ಸತ್ತ ಅನ್ನೋದನ್ನು ಕೂಡ ನಾನು ಹಿಂದಿನ ಕಾ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ ಹರೀಶ್ ಮಡಿವಾಳನ ಬಗ್ಗೆ. ಅವನ ಬಗ್ಗೆ ಹೇಳ್ತಾ ಇದ್ದಾರೆ ಇವರು. ಒಂದು ವೇಳೆ ಆ ಹರೀಶ್ ನಿಜವಾಗಲೂ ನೋಡಿದ್ರೆ, ನಿಜವಾಗ್ಲೂ ನೋಡಿದ್ದ ಅಂತ ತಿಳಿರಿ, ಅವನು ಬೈಕ್ ಮೇಲೆ ಬಂದಿದ್ದ ಅಂತ ಹೇಳ್ತಾರೆ. ಸೌಜನ್ಯನ್ನು ಎತ್ಕೊಂಡು ಹೋಗೋದನ್ನ ಯಾಕಪ್ಪ ತಡಿಲಿಲ್ಲ ಅವನು? ಯಾಕೆ ತಡಿಲಿಲ್ಲ? ತಡಿಬಹುದಾಗಿತ್ತಾನೆ. ನಿಜವಾಗಲೂ ಹರೀಶ್ ಇದ್ದಿದ್ರೆ ಅವನಿರಲ್ಲ ಅಲ್ಲಿ, ಆ ಕಥೆನೇ ಬೇರೆ ಇದೆ. ಹರೀಶ್ ಇವರು ಸಿ ಸಿ ಕ್ಯಾಮ್ರಾ ತೋರಿಸಬಾರ್ದು ಅಂತ ಹೇಳಿ ಹರೀಶನ್ನ ಮುಂದೆ ತಂದಿಟ್ಟಿದ್ದಾರೆ. ಇಲ್ಲಿ ಒಂದು ವೇಳೆ ಅವನು ಇಪ್ಪತ್ತು ಡಿಸ್ಟೆನ್ಸ್ ಅಲ್ಲಿ ಇಬ್ಬರು ಅಂದ್ರೆ ಇಲ್ಲಿ ಸಂತೋಷ್ ರಾವ್, ಅಲ್ಲಿ ಸೌಜನ್ಯ, ಅದಾದ ನಂತರ ಮಾಯ ಅಂತೆ. ಇವರು ಟಿವಿ ಚಾನೆಲ್ ಅಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದಾರೆ. ಒಂದು ವೇಳೆ ಹರೀಶ್ ಮಡಿವಾಳ ನೋಡಿದ್ರೆ ಎತ್ಕೊಂಡು ಹೋಗಿದ್ದನ್ನು ಕೂಡ ಅವನು ನೋಡ್ತಿದ್ನಲ್ಲ, ನೋಡಿದ್ರೆ ಯಾಕೆ ತಡಿಲಿಲ್ಲ?
ಸ್ನೇಹಿತರೆ, ಹನ್ನೊಂದು ವರ್ಷಗಳ ಮೊದಲು ನಡೆದ ಒಂದು ಪ್ರಕರಣವಾಗಿದ್ರು ಈ ಒಂದು ವಿಡಿಯೋ ನೋಡ್ತಾ ಇದ್ರೇನೆ ಮೈ ಜುಮ್ ಅಂತ ಇದೆ. ಯಾಕಂತಂದ್ರೆ ನರನಾಡಿಗಳಲ್ಲಿ ಕೋಪ ಬಂದು ನಡುಗ್ತಾ ಇದೆ. ಯಾಕಂತಂದ್ರೆ ಇಷ್ಟು ಆ ಒಂದು ಹೆಣ್ಣನ್ನ ಯಾವ ರೀತಿಯಲ್ಲಿ ಮಾಡಿರ್ಬೋದು ಅನ್ನುವಂತಹ ಒಂದು ಚಿತ್ರಣವು ಕಣ್ಣ ಮುಂದೆ ಬರ್ತಾ ಇದೆ. ಸೊ ಈ ಒಂದು ವಿಚಾರವಾಗಿ ಏನು ಹೇಳಲಿಕ್ಕಿಲ್ಲ. ಯಾಕಂತಂದ್ರೆ ಅತ್ಯಂತ ಶೀಘ್ರದಲ್ಲಿ ಅಪರಾಧಿಯಿಂದ ಅಪರಾಧಿಯನ್ನ ಬಂಧಿಸುವಂತಹ ಎಲ್ಲಾ ಪ್ರಯತ್ನಗಳನ್ನು ನಡೆಯಲಿ. ಮಾತ್ರವಲ್ಲ, ಶಿಕ್ಷೆಯಲ್ಲಿ ಅತಿ ದೊಡ್ಡ ಶಿಕ್ಷೆ ಯಾವುದಿದೆಯೋ ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಅದನ್ನ ಆರೋಪಿಗೆ, ಅಪರಾಧಿಗಳಿಗೆ ನೀಡುವಂತಹ ಎಲ್ಲ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಮಾತ್ರವಲ್ಲ, ಗಿರೀಶ್ ಮಟ್ಟಣ್ಣನವರ ಜೊತೆಗೆ, ಸೌಜನ್ಯ ಹೋರಾಟಗಳ ಜೊತೆಗೆ ಎಂದಿಗೂ ಈ ಜನತಾ ನ್ಯೂಸ್ ನಿಮ್ ಜೊತೆ ಇರ್ಲಿಕ್ಕಿದೆ. ಮುಂದಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ.